ಕರ್ತವ್ಯ ಲೋಪ ಹಿನ್ನೆಲೆಯಲ್ಲಿ ಇಗ್ಗಲೂರು ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕ ಪರಶುರಾಮ್ ಅವರನ್ನ ಅಮಾನತು ಮಾಡಲಾಗಿದೆ ಅಂತ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ತಿಳಿಸಿದ್ದಾರೆ. ಹೌದು, ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಇಗ್ಗಲೂರು ಸರ್ಕಾರಿ ಪ್ರಾಥಮಿಕ ಪಾಠಶಾಲೆಯಲ್ಲಿ ಎಸ್ಡಿಎಂಸಿ ಸದಸ್ಯ ಅಂತ ಹೇಳ್ತಾ ಇರುವ ಬಾಲರಾಜು ಶಿಕ್ಷಕರಿಗೆ ಕಿರುಕುಳ ಸದಸ್ಯತ್ವ ಸ್ಥಾನದಿಂದ ರದ್ದು ಮಾಡುವಂತೆ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದರು. ಈ ವಿಚಾರವಾಗಿ ಆನೇಕಲ್ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ಸ್ಥಳ ಪರಿಶೀಲನೆಗೆ ಅಂತ ಹೋಗಿದ್ರು. ಆ ಸಮಯದಲ್ಲಿ ಮುಖ್ಯ ಶಿಕ್ಷಕ ಪರಶುರಾಮ್ ಹಾಗೂ ಮೊಹಮ್ಮದ್ ಬಿನ್ ತೊಗಲಕ್ನಂತೆ ವರ್ತಿಸ್ತಾ ಇದ್ದ ಬಾಲರಾಜು ಮಕ್ಕಳಿಗೆ ಕೊಡಬೇಕಾದ ಸಮವಸ್ತ್ರ, ಪಠ್ಯಪುಸ್ತಕ ಮತ್ತು ಮೂಲಭೂತ ಸೌಕರ್ಯಗಳನ್ನು ನೀಡದೆ ಮಕ್ಕಳಿಗೆ ವಂಚನೆ ಮಾಡಿದ್ರು. ಅಲ್ಲದೆ ಬ್ಯಾಂಕ್ ಖಾತೆಯಿಂದ ಅಕ್ರಮ ವರ್ಗಾವಣೆ ಬಗ್ಗೆ ಕಲಿಕೆಯಲ್ಲಿ ನ್ಯೂನತೆ ತಿಳಿದು ಬಂದಿತ್ತು. ಆ ವಿಚಾರ ಸಂಬಂಧ ಹಾಗೂ ಎಸ್ಡಿಎಂಸಿ ಸದಸ್ಯ ಹಾಗೂ ರೌಡಿ ಶೀಟರ್ ಬಾಲರಾಜು ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ವರನ್ನ ಬೀಗ ಹಾಕಿ ಕಿರುಕುಳವನ್ನು ನೀಡಿದರು. ಅಲ್ಲದೆ ಮುಖ್ಯ ಶಿಕ್ಷಕ ಪರಶುರಾಮ್ ಮತ್ತು ಬಾಲರಾಜು ಶಾಲೆಯ ಬ್ಯಾಂಕ್ ಅಕೌಂಟ್ನ ವಹಿವಾಟು ಅಕ್ರಮ ನಡೆದಿದ್ದಾಗಿ ಕರ್ತವ್ಯ ಲೋಪ ಆರೋಪದ ಮೇಲೆ ಪರಶುರಾಮ್ ಅವರನ್ನ ಅಮಾನತು ಮಾಡಲಾಗಿದೆ. 1957ರ ನಿಯಮಾನುಸಾರ 10/1D ಶಿಸ್ತು ಕ್ರಮ ಕೈಗೊಳ್ಳಲಾಗಿದೆ. ಇನ್ನು ಈ ಬಗ್ಗೆ ಮಾಧ್ಯಮಗಳು ಆಗಸ್ಟ್ 6ನೇ ತಾರೀಕಿನಂದು ವಿಸ್ತೃತ ವರದಿ ಮಾಡಿತ್ತು. ಎಸ್ಡಿಎಂಸಿ ಸದಸ್ಯ ಮತ್ತು ಮಾಜಿ ಅಧ್ಯಕ್ಷ ರೌಡಿ ಶೀಟರ್ ಬಾಲರಾಜು ವಿರುದ್ಧ ಸುದ್ದಿಯನ್ನ ಬಿತ್ತರ ಮಾಡಲಾಗಿತ್ತು. ಇದರಿಂದ ಎಚ್ಚೆತ್ತುಕೊಂಡ ಶಿಕ್ಷಣ ಇಲಾಖೆ ನಿಂಗರಾಜಪ್ಪ ಉಪನಿರ್ದೇಶಕರು ಮುಖ್ಯ ಶಿಕ್ಷಕ ಪರಶುರಾಮ್ನನ್ನ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಈ ಶಾಲೆಗೆ ಯಾವ ಬಿಇಒ ಕೂಡ ಹೋಗದೇ ಇದ್ದ ಪರಿಸ್ಥಿತಿಯಲ್ಲಿ ಯಾವುದಕ್ಕೂ ಕೇರ್ ಮಾಡದೆ ರೌಡಿ ಶೀಟರ್ ಬಾಲರಾಜು ಹಾಗೂ HM Parashuram ದುರಾಡಳಿತಕ್ಕೆ ಎಡೆಮುರಿ ಕಟ್ಟಿದ್ದಾರೆ ಬಿಇಒ ವೆಂಕಟೇಶ್ ರವರು.
ನ್ಯಾಯ ಇಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ತೆ? ಎಲ್ಲಿಂದ ಯಾವಾಗ? ಇದು 16ನೇ ವರ್ಷ ನಡೀ ಇಮಿಡಿಯೇಟ್ಲಿ ಇವಾಗಲೇ ಕೊಡ್ತೀವಿ. ಹಂಗಂದ್ರೆ ಏನದು ಪ್ರಯೋಜನ ಹೇಳಿ? ನೀವೇ ಹೇಳಿ. ಅವರು ತೆಗಿತಾರೆ ಮತ್ತೆ. ನೀವ್ಯಾರು ಅಂತಂದ್ರೆ ನಾವು ಮೆಂಬರ್ಸು ಸರ್.
ಹೋಗ್ರಿ ಅಲ್ಲಿ, ಹೋಗ್ರಿ, ಊಟ ಮಾಡೋದು, ಊಟ ಮಾಡೋಗ್ರಿ ಬಿಡ್ರಿ, ನಾನು ಮಾತಾಡೋದು ಬೇಡ ಬಿಡ್ರಿ. ಯಾಕೆ ಯಾರ ಹತ್ರ ಇದೆಯಾ ಅದ್ರದ್ದು?
ಮಕ್ಕಳ ಕಡೆ ನಾವು ಮಾತಾಡೋಕೆ ಹಕ್ಕಿಲ್ಲ ಹೇಳಿ ಸರ್. ಹೋಗ್ಲಿ, ನಮ್ಮ ಮಕ್ಕಳು ಇದೆ ಸರ್.
ನಿಮ್ಮ ಮಕ್ಕಳು ಅದು ಯಾರ ಮಕ್ಕಳು ಇಲ್ಲಿ ಹೋಗಲ್ಲ ಏನಿರಲ್ಲ.
ಯಾಕೆ ಸರ್ ಅಲ್ಲೇ ಓದಿಸ್ಬಾರ್ದಾಗಿತ್ತ ನಾವು
ಏ ನಡೀರ.
ನಿಮ್ಗೆ ಏನ್ ತೊಂದರೆ ಆಗಿದೆ?
ಪ್ರೈವೇಟಾಗಿ? ನಮ್ಮ ಮಕ್ಕಳಿಗೆ ತೊಂದರೆ, ಅಲ್ಲಿಂದ ಬಸ್ಗಳು
ಏನ್ ತೊಂದರೆ ಆಗಿದೆಯಪ್ಪ? ಕೊಡು ರೈಟಿಂಗ್ ಅಲ್ಲಿ.
ಸರ್. ಇವ್ರು ಕೊಡ್ತಾರೆ, ಇವ್ರು ಟೀಚರ್ಸ್ ಬೇಡವಾ ಸರ್?
ಯಾರು ಅವ್ರು? ನೀನ್ ಕೊಡು, ನಿನ್ ತೊಂದರೆ ನೀನ್ ಕೊಡು.
ನಾವು ಕೊಡ್ತೀವಿ ಸರ್.
ತೊಂದರೆ ಆಗಿದೆ ನಿನ್ ಮಗುಗೆ, ಏನ್ ತೊಂದರೆ ಆಗಿದೆ ರೈಟಿಂಗ್ ಅಲ್ಲಿ ಕೊಡು.
ಅದು ಏನು ಮಾಡೋದು ಸರ್? ಸ್ಕಾಲರ್ಶಿಪ್ ಅಂತ ಸ್ಕೂಲ್ಗೆ ಕಳ್ಸಂಗಿಲ್ಲ, ಇಬ್ಬರು ಮಕ್ಳಿಗೂ ಬಂದಿಲ್ಲ.
ಅಪ್ಲೈ ಮಾಡಿದ್ದೀರಾ?
ಮಾಡಿದ್ದೀವಿ ಸರ್,
ಎಲ್ಲಿ ಕೊಡಿ? ಏನು ಅಪ್ಲೈ ಮಾಡಿದ್ಯಾ?
ಎಲ್ಲ ಇದೆ ಮನೇಲಿ.
ಎಲ್ಲಿದೆ?
ಮಾತಾಡ್ತೀಯಪ್ಪ, ನಿನಗೇನು ಕೆಲಸ ಇಲ್ಲ.
ಏ ನೀವ್ಯಾಕೋ ಇಟ್ಕೊಂಡಿರ್ತೀರ ಕೀನ? ಮಕ್ಳುಗಳು ಯಾಕೆ ಇಟ್ಕೊಂಡಿರ್ತೀರಾ?
ಕೊಡ ಇಲ್ಲಿ, ಕೊಡ ಇಲ್ಲಿ, ನಾನೇ ತೆಗಿತೀನಿ, ಕೊಡ ಇಲ್ಲಿ, ಕೊಡ ಇಲ್ಲ.
ನೀವ್ಯಾಕೆ ಮಾಡ್ತೀರಾ ಇದನ್ನೆಲ್ಲ? ಇದೆಲ್ಲ ಮಕ್ಕಳ ಉಲ್ಲಂಘನೆ ಆಗಲ್ವಾ? ಮಕ್ಳ ಕೈ ಕೀ ಕೊಟ್ಟು ಗೇಟ್ ಹಾಕ್ಸೋದು ಮಕ್ಕಳ ಉಲ್ಲಂಘನೆ ಆಗಲ್ವಾ?
ಆಯ್ತು ಇವಾಗ ಮಕ್ಕಳು, ಆಯ್ತು ಇವಾಗ ಇರು.
ಮಕ್ಳ ಕೈಲಿ ಕೆಲಸ ಮಾಡ್ಸೋದು ಉಲ್ಲಂಘನೆ ಆಗಲ್ವಾ?
ಆಯ್ತು, ಯಾರು ಮಾಡಿದ್ದಾರೆ ಅಂತೆಲ್ಲ ಅಲ್ಲ, ಆಮೇಲೆ ನೀವು ರೆಕಾರ್ಡ್ ತಗೊಳ್ಳಿ.
ನೀವ್ಯಾಕೆ ಮಕ್ಳ ಕೈ ಕೊಟ್ಟು ಗೇಟ್ ಕೀ ಹಾಕ್ತೀರಾ?
ಆಯ್ತು ಮಾಡಿ, ಆಯ್ತು ಬನ್ನಿ ಸರ್. ನಾನು ಕೊಟ್ಟಿಲ್ಲ, ನಾನು ಕೊಟ್ಟಿಲ್ಲ.
ಇನ್ಯಾರು ಮಾಡಿದ್ದು ಅದನ್ನ? ಗೇಟ್ ಕೀ ಯಾಕೆ ಹಾಕಿದ್ರಿ?
ಪೇರೆಂಟ್ಸ್ ಹಾಕಿರೋದು, HM sir ಹಾಕಿರೋದು, ನಾನು ಹಾಕದ್ನಾ?
ಅಲ್ಲ ಸರ್, ಗೇಟ್ ಕೀ ಯಾಕೆ ಹಾಕ್ತೀರಾ? ಮಕ್ಳುಗಳನ್ನ ಯಾಕೆ ಪ್ರಚೋದನೆ ಮಕ್ಕಳುಗಳನ್ನ ಯಾಕೆ ಪ್ರಚೋದನೆ ಮಾಡ್ತಾ ಇದ್ದೀರಾ?
ಯಾರು ಯಾರು ಇದು ಯಾರು? ನಾವು ಬಳಸ್ಕೊಂಡಿಲ್ಲ. ನಾನು ಯಾರಿಗೂ ಹೇಳಿಲ್ಲ.
ನೀವು ಮಕ್ಕಳುಗಳನ್ನ ಯಾರು ಮಾತ್ರ ಮಾಡಿದ್ದು?
ನಾನು ಯಾರಿಗೂ ಹೇಳಲಿಲ್ಲ ನಾನು.
ಯಾಕೆ ಮತ್ತೆ ಮಕ್ಕಳನ್ನ ಕೂರಿಸಿ ಗೇಟ್ ಯಾಕೆ ಹಾಕ್ತೀರಾ ನೀವು?
ನಾನು ಯಾರಿಗೂ ಹೇಳಲೇ ಇಲ್ಲ. ನಾನು ಯಾರಿಗೂ ಹೇಳಿ ಓದ್ತಾ ಇದ್ದಾನೆ ಮೊಮ್ಮಗ, ಓದ್ತಾ ಇದ್ದಾನೆ.
ರೈಟಿಂಗ್ ಅಲ್ಲಿ ಕೊಡಿ, ನಿಮ್ಗೆ ಏನ್ ತೊಂದರೆ ಆಗಿದೆ?
ಆಯ್ತು, ಕೊಡ್ತೇನೆ ಹೋಗಿ, ಕೊಡ್ತೇನೆ ಹೋಗಿ. ಏಯ್, ಹೋಗ್ಬಿಟ್ಟ ಮೇಡಮ್. ಏಯ್, ಯಾಕೆ ನೀವು ಅವ್ರು ಹೇಳಕ್ಕೂ ನೀವು ಮಾಡಕ್ಕೂ ಚೆನ್ನಾಗಿದೆ. ನನ್ನ ಆರೋಪಿ ಮಾಡಕ್ಕೂ ಬಿಡ್ತೀರಾ ನೀವೆಲ್ಲ? ನನ್ನ ಆರೋಪಿ ಮಾಡ್ಬೇಕು ಅಂತಿದ್ದೀರಾ? ಇರಲಿ.
ವರದಿ Anand Kumar, K99 Kannada news channel, Anekal.